ಊಟ ಮಾಡಿದ್ದೀನಿ, ಅವ್ರ ಕೈ ರುಚಿ, thank you ಅಂತ ಹೇಳ್ತಾ ಅವರನ್ನ ನೆನಪು ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ತು. So over to you sir. Langoti ಅಂದ್ರೆ ನಿಮಗೆ ಏನ್ ಅನ್ಸ್ತು? ಟೀಸರ್ನ ನೋಡಿದ್ರಿ, ಒಂದು ಸ್ಪೆಷಲ್ ಎ ವಿನ ಕೂಡ ನೋಡಿದ್ರಿ, ಪೋಸ್ಟರ್ ಕೂಡ ನೋಡಿದ್ರಿ. ಸೊ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ಮಂಜುನಾಥ್ ಸರ್ ನಮಸ್ಕಾರ. ಆ, ಎಲ್ಲಿಂದ ಶುರು ಮಾಡಲಿ? ಇಷ್ಟು ಕಾಂಟೆಂಟ್ ಇದೆ ರೀ ಹೇಳಲಿಕ್ಕೆ ಈ ಸಿನಿಮಾ ಬಗ್ಗೆ. ಆ, ಒಂದಿಷ್ಟು ಹೇಳ್ತಾನೇ ಹೋಗ್ಬೋದು. ಅಷ್ಟು ಪಾಸಿಟಿವ್ ವಿಚಾರಗಳು ಈ ವೇದಿಕೆ ಮೇಲೆ ಕಂಡು ಬಂದಂಥದ್ದು ಆ, ನನಗೆ. ಆ, ಲಂಗೋಟಿ ಮ್ಯಾನ್ ನನಗೆ ಒಂದು ಕಾಮನ್ ಫ್ರೆಂಡಿನ ಮುಖಾಂತರ ಮೇಡಮ್ ಅವರ ಇದು ಪರಿಚಯ ಆಗುತ್ತೆ ಈ ಸಿನಿಮಾದ ಇದಕ್ಕೆ. ಫಸ್ಟ್ ಟೈಮ್ ಅವರು ಫಸ್ಟ್ ಟೈಮ್ ಇಲ್ಲ, ನನ್ನ ವಾಯ್ಸೇ ಹೋಗ್ಬಿಟ್ಟಿದೆ ಗುರು. ಇಲ್ಲ, ನಂದೇ ಆ್ಯಕ್ಚುಲಿ ಗಂಟ್ಲು ಬಿದ್ದೋಗಿದೆ. ನಾನು ಎಲ್ಲರಿಗೂ ವಾಯ್ಸ್ ನೋಟ್ ಬಿಡ್ತಾ ಇದ್ದೀನಲ್ಲ, ಯಾರು ಮಾತಾಡ್ತಿರೋದು ಅಂತ ಕಳಿಸ್ತವ್ರೆ. ಆಮೇಲೆ ನಾನೇ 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 ಅಂತ ಇದ್ದೀನಿ, ಇದು ನಿಜ. ಆ, ಲಂಗೋಟಿ ಮ್ಯಾನ್ ಅನ್ನುವ ಟೈಟಲ್ನ ಹೇಳಿದಾಗ ಒಂದು ಚಿಕ್ಕ ನಗು ಬರುತ್ತೆ. ಅವ್ರ ಹತ್ರ ನಾನು ಫೋನಲ್ಲಿ ಮಾತಾಡಿದೆ ನಾನು ಲಂಗೋಟಿ ಮ್ಯಾನ್ ಅನ್ನುವಂಥ ವಿಚಾರದಲ್ಲಿ. ನಾನೇನು ಅನ್ಕೊಂಡೆ ಫಸ್ಟು, ತಮಾಷೆಗೆ ಒಂದು ಫನ್ನಿಯಾಗಿರಲಿ ಒಂದು ಟೈಟಲ್ಲು ಅನ್ನೋದಕ್ಕೆ ಮಾತ್ರ ಇಟ್ಟಿದ್ದಾರೆ ಅಂದ್ಕೊಂಡಿದ್ದೆ ನಾನು. ಆ, ಭಾಳಷ್ಟು ಜನಕ್ಕೆ ಇದನ್ನು ಫಸ್ಟ್ ಟೈಮ್ ಕೇಳಿದಾಗ ಅಷ್ಟಕ್ಕೆ ಮಾತ್ರ ಸುಮ್ಮನೆ ಒಂದು ನಗು ಬರ್ಸೋದಕ್ಕೋಸ್ಕರ ಇಟ್ಟಿರಬಹುದು, ಇಟ್ಟಿರ್ತಾರೆ ಅಂತ ಅನ್ನೋವಂಥದ್ದು ಎಲ್ಲರಿಗೂ ಬರುವಂಥದ್ದು ಸಹಜ. ನನಗೂ ಕೂಡ ಅದು ಬಂದಿದ್ದಂಥದ್ದು. ಒಂದು ಫೈವ್ ಮಿನಿಟ್ಸ್ ಮಾತಾಡಿದೆ ನಾನು ಅವ್ರ ಹತ್ರ ಅಷ್ಟೇ, ಐದೇ ನಿಮಿಷ ನಾನು ಅವ್ರ ಹತ್ರ ಮಾತಾಡಿದ್ದು. ಇದರ ಪೂರ್ತಿ ಚಿತ್ರಣನೇ ಬೇರೆ ಮಾಡಿಬಿಟ್ರು ಅವರು. ಅಂದರೆ ಅಷ್ಟು ಅಗಾಧವಾದಂಥ ಕಾನ್ಸೆಪ್ಟು, ಅಗಾಧವಾದಂಥ ಕಾಂಟೆಂಟು, ಒಂದು ಮೆಸೇಜು ಲಂಗೋಟಿ ಅನ್ನುವ ಟೈಟಲಿನ ಹಿಂದೆ ಅವರು ಅಡಗಿಸಿಟ್ಟಿದ್ದಾರೆ ಅಂತ ಅನ್ನುವಂಥದ್ದು ನನಗೆ ಐದೇ ನಿಮಿಷದಲ್ಲಿ ಗೊತ್ತಾಗೋಯ್ತು. ಅಲ್ಲಿ ನಿಮ್ಮ ಗೆಲುವು, ಅದು ಆ್ಯಕ್ಚುಲಿ ಅದೇ ನಿಮ್ಮ ಮೊದಲನೆಯ ಗೆಲುವು. ಅವರು ನನಗೆ, ಸರ್ ನೀವು ಬರಬೇಕು, ನಾನು ಇನ್ವೈಟ್ ಮಾಡಬೇಕು, ಇನ್ವೈಟ್ ಮಾಡಬೇಕು. ನಾನು ನಿಮ್ಗೆ ಹೇಳಾಯ್ತಲ್ಲ, ನಾನು ಬರ್ತೀನಿ, ಗುರ್ತು ಮಾಡ್ಕೊಂಡು ಆಯಿತು ಬರ್ತೀನಿ ಅಂತ ಹೇಳಿದೆ. ಆದರೂ ಕೂಡ ಇಲ್ಲ ಸರ್, ನಾನು ಬರಬೇಕು ಬರಬೇಕು ಅಂತ ಅಂತಂತದ್ದು. ಎರಡು ವಿಚಾರ, ಒಂದು ಏನಕ್ಕೆ ಅಂತ ಅನ್ನುವಂಥದ್ದು, ಇನ್ನೊಂದು ಚಿಕ್ಕ ಭಯ ಇತ್ತು ನನಗೆ. ಇತ್ತೀಚೆಗೆ ಈ ಡ್ರೆಸ್ ಕೋಡ್ ಅಂತ ಶುರುವಾಗಿದೆ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಡ್ರೆಸ್ ಕೋಡ್ ಥರದ್ದೇನು ಅಂತ. ಇದು ನೋಡಿದ್ರೆ ಲಂಗೋಟಿ ಟೈಟ್ಲು. ನೀವು ಮೋಸ್ಟ್ಲಿ ನಾನು ಯಾವುದೋ ಒಂದು ಡ್ರೆಸ್ ಕೋಡ್ ಇಟ್ಕೊಂಡು ಡ್ರೆಸ್ ಕೋಡ್ ಇಟ್ಕೊಂಡು ಸರ್ ನೀವು ಹಿಂಗೆ ಬಂದರೆ ಚೆನ್ನಾಗಿರುತ್ತೆ ಸರ್ ಅಂತೀರೇನೋ ಅಂದ್ಬಿಟ್ಟು ದೇವರಾಣೆ ಅದಕ್ಕೂ ಅರ್ಧ ಅವಾಯ್ಡ್ ಮಾಡಿದ್ದೀನಿ ನಾನು. ಸದ್ಯ ಆಮೇಲೆ ನನಗೆ ಇಲ್ಲಿ ಬಂದ್ಮೇಲೆ ನೋಡಿದ್ರು ಎಲ್ಲರೂ ಕರೆಕ್ಟಾಗಿ ಆ ಡ್ರೆಸ್ಗಳು ಹಾಕೊಂಡ್ ಬಂದಿದ್ರು. ಆ ಗುರು ಪರವಾಗಿಲ್ಲ ಅಂತ ಅಂದ್ಕೊಂಡು ಒಳಗಡೆ ಬಂದ್ಬಿಟ್ಟೆ. ಆ, ಲಂಗೋಟಿ ಅಂತ ಅನ್ನುವಂಥ ವಿಚಾರಕ್ಕೆ ಅಂತ ಬಂದಾಗ, ಆ, ನೋಡಿ, ನನಗೆ ಗೊತ್ತಿರೋ ಹಾಗೆ ಮನುಷ್ಯನ ಆವಿಷ್ಕಾರ, ನನಗೆ ಗೊತ್ತಿರೋ ನನ್ನ ಅನಾಲಿಸ್ ಪ್ರಕಾರ ಗೊತ್ತಿಲ್ಲ, ನಾನೇನು ತುಂಬ ತೀರಾ ದೊಡ್ಡ ತಜ್ಞನಲ್ಲ. ಆ, ಲಂಗೋಟಿ ಅಂತ ಅನ್ನುವಂಥ ವಿಚಾರಕ್ಕೆ ಅಂತ ಬಂದಾಗ ಬಟ್ಟೆ ವಿಚಾರಕ್ಕೆ ಬರ್ತೀನಿ ಈಗ. ಅದ್ರ ಒಳಗಡೆ ಇರುವಂಥ ಮೆಸೇಜ್ ಬೇರೆ, ಅವ್ರು ಮೆಟೋಫರ್ ಆಗಿ ಬೇರೆ ಬೇರೆ ಏನೋ ಹೇಳಿದ್ದಾರೆ ಅಂತ ಅನ್ನುವಂಥದ್ದು. ಬಟ್ಟೆ ವಿಚಾರಕ್ಕೆ ಅಂತ ಬಂದಾಗ ಇದರ ಹಿಂದೆ ಅಂದರೆ ಮನುಷ್ಯನ ಆವಿಷ್ಕಾರ ಏನು ಶುರು ಆಯಿತು, ಈ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ, ಬಟ್ಟೆಯ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ, ಇದರ ಹಿಂದೆ ನನಗೆ ಗೊತ್ತಿದ್ದಂಗೆ ಸೊಪ್ಪು ಸೆದೆ ಅಷ್ಟೇ ಅನಿಸುತ್ತೆ. ಸೊಪ್ಪು ಸೆದೆಯ ನಂತರ ಮನುಷ್ಯ ಕಂಡುಹಿಡಿದಂಥ ಬಟ್ಟೆ ಅಂತ ಕಂಡುಹಿಡಿದಾಗ ಬಂದಂಥ ಮೊದಲನೆಯ ಕಾಸ್ಟ್ಯೂಮು ಲಂಗೋಟಿ. ಇದಕ್ಕೊಂದು ದೊಡ್ಡ ಚಪ್ಪಾಳೆ ಬರಲೇಬೇಕು ಖಂಡಿತ, ನನಗಲ್ಲ, ಕಾಂಟೆಂಟಿನ ಕಾಂಟೆಂಟಿನ ವಿಚಾರಕ್ಕೆ. ಅದಾದ ನಂತರನೇ ಇವೆಲ್ಲ ಫ್ಯಾಷನ್ನು ಅದು ಇದು ಅಂತ ಬಂದ್ಕೊಂಡು ಹೋದಂಥದ್ದು. ಆ ತಕ್ಕಂತೆ, ಆ ಕಲ್ಚರ್ಗೆ ತಕ್ಕಂತೆ, ಆ ಪ್ರಾಂತ್ಯಕ್ಕೆ ತಕ್ಕಂತೆ, ವಾತಾವರಣಕ್ಕೆ ತಕ್ಕಂತೆ ಬಟ್ಟೆಗಳ ವಿನ್ಯಾಸಗಳು ಬೇರೆ ಬೇರೆ ಆದಂಥವು. ನನಗೆ ಗೊತ್ತಿರೋ ಹಾಗೆ ಲಂಗೋಟಿಯ ತದನಂತರದ ಏನೇನು ಬಂದವು ಅದೆಲ್ಲ ಫ್ಯಾಷನ್ ಆಗಿರುತ್ತೆ. ಆದರೆ ನಿಜವಾದ ಫ್ಯಾಷನ್ನು, ನಿಜವಾದ ಆಳ ಇರುವಂಥ ತತ್ ಅಂದರೆ ನಾನು ಹೇಳ್ತಾ ಇರೋದು ಅದರ ಸತ್ವ ಇರುವಂಥ ಅರ್ಥಗರ್ಭಿತವಾದಂಥ ಒಂದು ಬಟ್ಟೆ ಏನಾರು ಅಂತ ಇದೆ ಅಂತ ಅನ್ನೋದಾದರೆ ಅದು ನಮ್ಮ ಮಾನ ಮುಚ್ಚುವಂಥ ಬಟ್ಟೆ ಆಗಿರುತ್ತೆ. ಅದು ಮಾನ ಮುಚ್ಚುವಂಥ ಬಟ್ಟೆ ಅದಾಗಿದೆ ಅಂತ ಅನ್ನೋದಾದರೆ ಅದು ಇಲ್ಲಿಂದನೇ ಶುರು ಆಗುತ್ತೆ. ಅದು ಅಷ್ಟು ಗಾಢವಾದಂಥ ವಿಚಾರ ಈ ಪಿಕ್ಚ ಈ ಪಿಕ್ಚರ್ನಲ್ಲಿ ಇಟ್ಟಿದ್ದಾರೆ ಅಂತ ಅನ್ನುವಂಥದ್ದು ನಮಗೆ ಗೋಚರವಾಗುವಂಥದ್ದು. ಯಾಕಂತಂದರೆ ಇದನ್ನು ನೋಡ್ಕೊಂಡು ಬಂದಿರುವಂಥದ್ದು. ಇಲ್ಲಿ ಈ ಸ್ಟೇಜ್ ಮೇಲೆ ನನಗೆ ಕಂಡು ಬಂದಂಥದ್ದು ಒಂದಿಷ್ಟು ಪಾಸಿಟಿವ್ ಏನು ಅಂತಂತಂದರೆ, ಫಸ್ಟು ಮೇಡಮ್ ಅವರು ಬರ್ತಾರೆ, ಮಾತಾಡ್ತಾರೆ, ಅದ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ನೀರು ಕುಡಿತಾರೆ ಅವರು. ಒಂದು ಸ್ವಲ್ಪ ಅವರು ಒಂಚೂರು ಹೆಂಗೆ ಮಾತಾಡೋದು ಏನು ಅಂತ ಅನ್ನುವಂಥದ್ದು ಒಂದಿಷ್ಟು ಇಷ್ಟಿದೆ ವಿಚಾರಗಳು. ಎಲ್ಲಿಂದ ಶುರು ಮಾಡಲಿ, ಎಲ್ಲಿ ಕನೆಕ್ಟ್ ಮಾಡಲಿ, ಅಷ್ಟು ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತಾ ನಾನು ಹೇಳ್ತವ ಅಂತ ಅನ್ನುವಂಥದ್ದು ಒಂದಿಷ್ಟು ತಲೆಯಲ್ಲಿ ಓಡ್ತಾ ಇರುತ್ತೆ ಅದು. ಯಾಕಂದರೆ ನಾನು ಆ ಫೇಸ್ನ ಆ ಫೇಸ್ನ ದಾಟ್ಕೊಂಡು ಬಂದಿದ್ದೀನಿ ನಾನು. ಸೊ ಅದು ನಿಜ ಹೇಳ್ತೀನಿ, ಭಯ ಅಲ್ಲ ಅದು, ಅವರಿಗೆ ಈ ಸಿನಿಮಾದ ಮೇಲಿರುವಂಥ, ತಮ್ಮ ಕೆಲಸದ ಮೇಲಿರುವಂಥ ಭಕ್ತಿ ಅದು. ಎಲ್ಲೆಲ್ಲಿ ಯಾರ್ಯಾರು ಈ ಥರದ ಭಕ್ತಿಪೂರ್ವಕವಾಗಿ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿದಾರೋ ಅವರು ಖಂಡಿತವಾಗ್ಲೂ ತುಂಬ ದೊಡ್ಡ ಸ್ಥಾನದಲ್ಲಿದ್ದಾರೆ. ಇವತ್ತು ದೊಡ್ಡ ದೊಡ್ಡ ಸಾಧಕರು ಏನಾದ ಆಗಿದ್ದಾರಲ್ಲ, ಅವರೆಲ್ಲರೂ ಕೂಡ ತಮ್ಮ ಕೆಲಸದ ಮೇಲೆ ಇಟ್ಟಿರುವಂಥ ಭಕ್ತಿಯಿಂದಾನೇ ಆಗಿರುವಂಥದ್ದು. ಅದು ನಿಮಗಿದೆ ಅಂತ ಅನ್ನೋದಾದರೆ ಅದು ನಿಮ್ಮ ಗೆಲುವಿನ ಮೊದಲನೆಯ ಮೊದಲನೆಯ ಕ್ವಾಲಿಟಿ ಅದು ನಿಮಗೆ ನಿಮಗಿರುವಂಥದ್ದು. ನಾನು ಗುರುತಿಸಿದ್ದು, ನಾನು ಗುರುತಿಸಿದಂಥದ್ದು. ಮತ್ತು ಇನ್ನೊಂದು ಹೇಳ್ತೀನಿ ರೀ, ನಾನು ನಂಬಿರುವಂಥ ಸತ್ಯ, ಇಡೀ ಜಗತ್ತು ನಂಬಿರೋ ಸತ್ಯ, ಆಮೇಲೆ ಇಡೀ ಸಿನಿಮಾ ಅಂತನ್ನುವ ಒಂದು ಕ್ಷೇತ್ರ ಏನಿದೆಯಲ್ಲ, ಇದು ನಂಬಿರೋ ಸತ್ಯ ಏನು ಗೊತ್ತಾ? ನಿಜವಾದ ಹೀರೋ, ನಿಜವಾದ ಸಿನಿಮಾದ ನಿಜವಾದ ಹೀರೋ ಆ ಸಿನಿಮಾದ ಕಾಂಟೆಂಟ್ ಆಗಿರುತ್ತೆ ಅಂತನ್ನುವಂಥದ್ದು. ಮತ್ತೆ ಮತ್ತೆ ಜನ ಅದನ್ನು ನಿರೂಪಿಸ್ತಾನೆ ಇದ್ದಾರೆ. ಒಂದು ಒಳ್ಳೆ ಕಾಂಟೆಂಟ್ ಇರುವಂಥ ಸಿನಿಮಾನ ನಾವು ಕೈ ಬಿಡಲ್ಲ ಅಂತ ಅನ್ನುವಂಥದ್ದು. ಈ ಸಿನಿಮಾದ ನಿಜವಾದ ಗೆಲುವು ನನಗೆ ಟಕ್ಕಂತ ನನಗನ್ಸಿದ್ದು ಏನು ಗೊತ್ತಾ? ಫಸ್ಟು ಈ ಒಂದು ಸ್ಟೇಜಿಗೆ ನಿರ್ದೇಶಕರು ತಮ್ಮ ನಾಲ್ಕೈದು ಜನ ರೈಟರ್ಸ್ನ ಕರೀತಾರೆ ಇಲ್ಲಿ.
ಸೊ ಈ ಸಿನಿಮಾದ ನಿಜವಾದ ಗೆಲುವು ಅವರು ನಂಬಿರುವಂಥ ರೈಟರ್ಸ್ ಮೇಲಿದೆ ಅಂತ ಅನ್ನೋದಾಯಿತು ಅಂತಂತಂದ್ರೆ ಅದು ಖಂಡಿತವಾಗ್ಲೂ ಅವರು ಯಾವುದನ್ನ ನಂಬಿದ್ದಾರೆ ಅಂತ ಅನ್ನೋವಂಥದ್ದು ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಇವತ್ತು sharan ಏನೇನಾಗಿದ್ದಾನೆ, ಇವತ್ತು ನನ್ನ ಬೆಳವಣಿಗೆ ಏನೇನಾಗಿದೆ, ಇಪ್ಪತ್ತೈದು ವರ್ಷದ ನಂತರ ನಾನು ಇಲ್ಲಿ ಕನ್ಸಿಸ್ಟೆಂಟ್ ಆಗಿ ಇವತ್ತಿಗೂ ಕೂಡ ಈ ವೇದಿಕೆ ಮೇಲೆ ನಿಂತ್ಕೊಂಡಿದ್ದೀನಿ ಅಂತ ಅನ್ನೋದೇ ನಿಜವಾದರೆ, ಇಲ್ಲಿ ಕೂತಿದೆಯಲ್ಲ ಈ ಡಿಪಾರ್ಟ್ಮೆಂಟು, ಈ ಡಿಪಾರ್ಟ್ಮೆಂಟ್ಗೆ ಸೇರಬೇಕು ಸರ್. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ ಇದೆಯಲ್ಲ ಶರಣನ ಬೆಳವಣಿಗೆಗೆ ನನ್ನ ನಿಜವಾದ ಬೆನ್ನೆಲುಬು ರೈಟರ್ಸ್. ಯಾಕಂತಂದರೆ ಕಾಮಿಡಿ ಅಂತ ಅನ್ನೋವಂಥದ್ದು, ನಗಿಸುವಂಥದ್ದು ಇದೆಯಲ್ಲವ, ಅದು ಬಹಳ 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 ಕಷ್ಟವಾಗಿರುವಂಥ ವಿಚಾರ. ಅದು ಮೇಕಿಂಗ್ ಸಮ್ ಒನ್ ಲ್ಯಾಫ್ ಅಂತ ಅನ್ನೋದಿದೆ ಗೊತ್ತಾ, it is really a very serious job ಅಂತೇಳಿ. ತುಂಬ ತುಂಬ ಅದು ನೋಡಲಿಕ್ಕೆ ಮಾತ್ರ ತುಂಬ ಫನ್ನಿ ಅಥವಾ ಲೈಟಾಗಿ ಕಾಣಿಸ್ಬೋದು, ಬಟ್ ಆ್ಯಕ್ಚುಲಿ ಲೈಟ್ ಅಲ್ಲ, ಅದು ಭಾಳ ಇನ್ ಡೆಪ್ತ್ ಆಗಿರೋವಂಥದ್ದು ವಿಚಾರ. ಇವತ್ತು ಏನಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತ ಅನ್ನೋದಾದರೆ, ತಮಾಷೆಯಾಗಿ ಏನನ್ನು ಬೇಕಾದ್ರೂ ಅಂದರೆ ತಲುಪಿಸ್ಬೋದು ಅಂತ ಅನ್ನೋದು, ಎಂಥ ಸೀರಿಯಸ್ ಮ್ಯಾಟರ್ನೂ ಕೂಡ, ಬಹಳ ಅಗಾಧವಾಗಿರುವಂಥ ಮ್ಯಾಟರ್ನೂ ಕೂಡ ಒಂದು ವೆಹಿಕಲ್ ಅಂತ ಹೇಳ್ತೀವಿ ನಾವು ಅದನ್ನು. ಆ ವೆಹಿಕಲ್ ಮುಖಾಂತರ ಒಬ್ಬರನ್ನ ಹಾರ್ಟ್ಗೆ, ಒಬ್ಬರ ತಲೆಗೆ ನಾವು ತಲುಪಿಸ್ಬೋದಾದಂಥ ಒಂದು ತುಂಬ ಸ್ಟ್ರಾಂಗೆಸ್ಟ್ ವೆಹಿಕಲ್ ಯಾವ್ದಾದ್ರು ಇದೆ ಅಂತ ಅನ್ನೋದಾದರೆ ಅದು ಕಾಮಿಡಿ. ಅದು ಇವತ್ತು ಕಾಮಿಡಿ ಮುಖಾಂತರ ಏನನ್ನು ಬೇಕಾದ್ರೂ ಹೇಳ್ಬೋದು ಅಂತ ಅನ್ನುವಂಥದ್ದು ಈ ಸಿನಿಮಾದಲ್ಲೂ ಬಹಳ ಅಗಾಧವಾಗಿರುವಂಥ, ಅಗಾಧವಾಗಿರೋ ಡೆಪ್ತ್ ಆಗಿರುವಂಥ ಒಂದು ಕಾಂಟೆಂಟನ್ನು ತಮಾಷೆಯಾಗಿ ಹೇಳುವಂಥ ಕೆಲಸ ಇಲ್ಲಿ ಆಗಿದೆ ಅಂತ ಅನ್ನುವಂಥದ್ದು ನನಗೆ ಕಂಡು ಬರುವಂಥದ್ದು. ಈ ಥರದ ಕೈಗೆತ್ಕೋಬೇಕು, ಈ ಥರದ ಸಿನಿಮಾ ಕೈಗೆತ್ಕೋಬೇಕು ಅಂತ ಅನ್ನೋದಾದರೆ ನಿಜಕ್ಕೂ ಹೇಳ್ತೀನಿ, ನಮ್ಮ ಲೋಕಲ್ ಭಾಷೆಯಲ್ಲಿ ಮೀಟರ್ ಇರಬೇಕು ಅಂತ. ಖಂಡಿತವಾಗ್ಲೂ ಈ ಸಿನಿಮಾನ ನೀವೆಲ್ಲರೂ ಕೈಗೆ ಎತ್ಕೊಂಡಿದ್ದೀರಿ ಅಂತ ಅನ್ನೋದಾದರೆ ಬರೀ ಮೀಟರ್ ಅಲ್ಲ, ಡಬಲ್ ಮೀಟರ್ ಎಲ್ಲರಿಗೂ ನಿಮಗೆ. ಏನಕ್ಕೆ ಅಂತಂದರೆ ನಾವು ಏನೇನೋ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಇರ್ತೀವಿ. ಆದರೆ ಗುರು ತೀರಾ ಈ ಎಕ್ಸ್ಟೆಂಟ್ಗೆ ಹೋದರೆ ಜನ ತೊಗೊತಾರಾ ಇಲ್ವಾ ಅಂತ ಅನ್ನುವಂಥದ್ದು ಇರುತ್ತೆ. ನನಗೆ ಬಹಳ ಹಿಂದೆ ನಾನೊಂದು ಒಂದು ಸೇಯಿಂಗ್ ಓದಿದ್ದೆ ನಾನು. ನಾವು ಅಕಸ್ಮಾತ್ ನಮ್ಗೆ ಏನು ಅನಿಸುತ್ತೋ, if you don't dare to do that, ಸ್ವಲ್ಪ ದಿವಸ ಆದಮೇಲೆ we see someone doing it. ನಾವು ನೋಡ್ತೀವಿ ಅದನ್ನು, ಇನ್ನೊಬ್ರು ಯಾರೋ ಮಾಡಿರೋವಂಥದ್ದನ್ನು ನೋಡ್ತೀವಿ. ಬಟ್ ನಿಮಗೆ ತಲೆಗೆ ಬಂದ ತಕ್ಷಣವೇ ನೀವು ಮಾಡಿದ್ದೀರಿ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಮಾರ್ಕ್ಸು ಮೇಡಮ್. ನಿಮಗೆ ಖಂಡಿತವಾಗಿ ನಿಮ್ಮ ನಿಜವಾದ ಗೆಲುವು ಅಲ್ಲಿಂದಲೇ ಶುರುವಾಗುತ್ತೆ. ಆಮೇಲೆ ಇತ್ತೀಚಿನ ದಿವಸದಲ್ಲಿ ಒಂದು ಏನೋ ಒಂದು ಒಂದು ಚೂರು ಹೊಸದಾಗಿ ಏನೋ ಮಾಡ್ತಿದ್ದೀನಿ ಅಂತಂದರೆ ನಮ್ಮ ಕನ್ನಡದ ಪ್ರೇಕ್ಷಕರು ತುಂಬ ಮನಸ್ಸಿನಿಂದ, ತೆರೆದ ಮನಸ್ಸಿನಿಂದ ಕಾಯ್ತಾ ಇದ್ದಾರೆ ಹೊಸದೇನಾದ್ರು ಬೇಕು ಅಂತ ಅನ್ನುವಂಥದ್ದು. ಇವತ್ತು ಅಂಥವ್ರಿಗೆ ನೀವು ಕೊಡ್ತಾ ಇರುವಂಥ ಈ ಕಾಂಟೆಂಟಿನ ಊಟ ಇದೆ ಗೊತ್ತಾ, ಖಂಡಿತವಾಗ್ಲೂ ಈ ಸಿನಿಮಾನ ಬಹಳ ದೊಡ್ಡ ಮಟ್ಟದಲ್ಲಿ ಅಪ್ಪಿಕೊಳ್ತಾರೆ ನಮ್ಮ ಕನ್ನಡಿಗರು ಅಂತ ಅನ್ನುವಂಥ ನನ್ನ ನಂಬಿಕೆ. ಇದರೊಟ್ಟಿಗೆ ಸಿನಿಮಾದ ಬಗ್ಗೆ ಮಾತಾಡಿದೆ ನಾನು. ಒಂದೊಂದೇ ಡಿಪಾರ್ಟ್ಮೆಂಟನ್ನು ನಾನು ಖಂಡಿತವಾಗ್ಲೂ ಒಂದು ಹತ್ತು ನಿಮಿಷ ಲ್ಯಾಗ್ ಆದರೂ ಪರವಾಗಿಲ್ಲ, ನಾನು ಮಾತಾಡೇ ಮಾತಾಡ್ತೀನಿ. ಯಾಕಂತಂದರೆ ಪ್ರತ್ಯೇಕವಾಗಿ ಮಾತಾಡಬೇಕು. ಈ ಸಿನಿಮಾದ ನಾಯಕ ನಟರು ಆಕಾಶ್ ಅವರು, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ.
ಯಾಕಂತಂದರೆ ಅವರೂ ಕೂಡ ಆ, ಗದಗದಿತರಾದರು ಮಾತಾಡಬೇಕಾದ್ರೆ. ಏನಕ್ಕೆ ಅಂತ ಹೇಳ್ತೀನಿ, ಈ ಒಂದು ಆ, ಹಾದಿನ ನಾನು ದಾಟ್ಕೊಂಡು ಬಂದಿದ್ದೀನಿ. ಆ, ರೀ ಭಾಳ ಕಷ್ಟ ಇದೆ ಈ ಥರದ ಇಮ್ಯಾಜ್ ಮಾಡೋದನ್ನು ಕೂಡ. ಆ- ಆ- ಆ, ಈ ಥರದ ಒಂದು ಕಾಸ್ಟ್ಯೂಮಲ್ಲಿ ಇಮ್ಯಾಜ್ ಮಾಡೋದನ್ನು ಕೂಡ ತುಂಬ ತುಂಬ ತುಂಬಾನೇ ಕಷ್ಟ ಇದೆ ರೀ. ಅವರು ನಿಮ್ಮ ಮೊದಲನೇ ಸಿನಿಮಾ, ಅವರು ಮೊದಲನೇ ಸಿನಿಮಾದಲ್ಲೇ ಈ ಥರದ ಒಂದು ಆ, ಪಾತ್ರವನ್ನ ಮೈ ಚಳಿ ಬಿಟ್ಟು ಮಾಡೋದು ಅಂತ ಹೇಳ್ತೀವಿ ನಾವು. ಯೂಶಲಿ ನಮ್ಮ ಕಲಾವಿದರು ನಮ್ಮ ರಂಗಭೂಮಿಯ ಫಾರ್ಮುಲಾದಲ್ಲಿ ಏನಿದೆ ಗೊತ್ತಾ? ಮೈ ಚಳಿ ಬಿಟ್ಟು ಮಾಡೋದು ಅಂತ. ಮೈ ಯಾರು ಮೈ ಚಳಿ ಬಿಟ್ಟು ಮಾಡ್ತಾನೆ ನಿಜವಾಗ್ಲೂ ಅವ್ನ ಪಾತ್ರದೊಳಗಡೆ ಹೋಗ್ತಾನೆ ಅಂತ ಅನ್ನುವಂಥ ಮೊದಲನೇ ಸೂತ್ರ, ಕಲಾವಿದರ ಮೊದಲನೇ ಸೂತ್ರ ಏನು ಅಂತಂದ್ರೆ ಮೈ ಚಳಿ ಬಿಟ್ಟು ಮಾಡಬೇಕು ಅಂತ ಅನ್ನುವಂಥದ್ದು. ಇದಕ್ಕಿಂತ ಮೈ ಚಳಿ ಬಿಟ್ಟು ಮಾಡುವಂಥದ್ದು ಇನ್ನೇನು ಬೇರೆ ಎಕ್ಸ್ಟೆಂಟ್ ಇದೆ? ದೇವರಣೆ ಇಲ್ಲ ರೀ. ಇವತ್ತು ಅದನ್ನು ಮಾಡಿದ್ದಾರೆ ಅಂತ ಅನ್ನೋದಾದ್ರೆ ಆಕಾಶ್ ಅವರಿಗೆ ಸೇರಬೇಕಾದ ಕ್ರೆಡಿಟ್ ಅದು ನಿಜಕ್ಕೂ ಕೂಡ. ಖಂಡಿತವಾಗ್ಲೂ ತಮ್ಮ ಆ, ಮೊದಲನೇ ಸಿನಿಮಾದಲ್ಲೇ ಕೂಡ ಆ, ತನ್ನ ಪಾತ್ರಕ್ಕೆ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದು, ಅರ್ಪಿಸ್ಕೊಳ್ಳೋದಿದೆ ಗೊತ್ತಾ, ಇದಕ್ಕಿಂತ ಇನ್ನೆಂಥದ್ದು. ಸೊ ಅವರು ಬರೀ ಕಾಸ್ಟ್ಯೂಮ್ ಮಾತ್ರ ಅಲ್ಲ, ಇನ್ನ ಅವ್ರ ಪಾತ್ರಕ್ಕೆ ತಮ್ಮನ್ನ ತಾವು ಎಷ್ಟರ ಮಟ್ಟಕ್ಕೆ ಅವರು ಅರ್ಪಿಸ್ಕೊಂಡಿರ್ತಾರೆ ಅಂತ ಅನ್ನುವಂಥದ್ದು ಈ ಇದರ ಮುಖಾಂತರನೇ ಗೊತ್ತಾಗುತ್ತೆ. ಆಕಾಶ್ ಅವರು ತುಂಬಾ ದೊಡ್ಡ ಹೀರೋ ಆಗಿ ಆ, ನಮ್ಮ ಇಡೀ ಕನ್ನಡ ಚಿತ್ರರಂಗವನ್ನ ಖಂಡಿತವಾಗ್ಲೂ ತುಂಬಾ, ಆ, ಯಾಕಂದ್ರೆ ನಮ್ಮ ಮುಂದಿನ ಜನರೇಷನ್ನು ಈ ಥರದ ನಟರು ನಮ್ಮ ಎಲ್ಲರಿಗೂ ಕೂಡ ಬೇಕಾಗಿದೆ. ತುಂಬಾ ದೊಡ್ಡ ಭವಿಷ್ಯ ಇವರಿಗೆ ಸಿಗ್ಲಿ ಅಂತ ಅನ್ನುವಂಥದ್ದು ನನ್ನ ಹಾರೈಕೆ. ನೀವೆಲ್ಲ ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತಂದ್ರು. ಫಸ್ಟ್ ಬರ್ಬೇಕಾದ್ರೆ ನನಗೆ ಅವರು ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತ, ನಾನು ಯಾವ ಆ್ಯಂಗಲಲ್ಲಿ ನೆಗೆಟಿವ್ ಕಾಣಿಸ್ತದೆ ಅಂತ, ನಾನು ಯಾವ ಆ್ಯಂಗಲ್ ಹೆಂಗೆ ಕನ್ವೆ ಮಾಡಿದ್ರು, ಹೆಂಗೆ ಇದು ಸಾಧ್ಯ ಇದು ಅಂತ ನಾನು ಹೇಳಿದೆ. ಆ್ಯಕ್ಚುಲಿ ಭಾಳ ಜನಕ್ಕೆ ಗೊತ್ತಿಲ್ಲ, ನಾನು ಹೇಳ್ತೀನಿ ಕೇಳಿ ಈಗ, ಭಾಳ ಜನಕ್ಕೆ ಗೊತ್ತಿಲ್ಲ, ನಾನು ಈ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ ನೆಗೆಟಿವ್ ರೋಲಿಂದ. ಬಹಳಷ್ಟು ಆ, ನನ್ನ ಸೀರಿಯಲ್ಸ್ ನಾನು ಮಾಡ್ತಾ ಇದ್ದಿದ್ದು ನಾನು ನೆಗೆಟಿವ್ ರೋಲೇ ಮಾಡ್ತಾ ಇದ್ದು. ಅದಾದ ನಂತರ ಕಾಮಿಡಿಯನ್ ಆಗಿದ್ದು. ಇವತ್ತಿಗೆ ಅದನ್ನ ಹೇಳಿದ್ರೆ ಎಲ್ಲ ನಗು ಬರುತ್ತೆ ಆ್ಯಕ್ಚುಲಿ. ಸೊ ಕಲಾವಿದನಿಗೆ ರೂಪ ಅಲ್ಲ, ಅಂದರೆ ಈ ರೂಪಕ್ಕೆ ಆ, ಈ ಕ್ಯಾರೆಕ್ಟ್ರು ಅಂತ ಅನ್ನೋ ಅನ್ನೋದಲ್ಲ ಅಂತ ಅನ್ನೋದನ್ನ ಮತ್ತೆ ಮತ್ತೆ ಈ ಥರದ ಕಲಾವಿದರುಗಳು ಅದನ್ನ ನಿರೂಪಿಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು. ಈ ಸಿನಿಮಾದ ನಾನು ಆಗಲೇ ಹೇಳಿದೆ, ನಿಜವಾದ ಶಕ್ತಿ ಈ ನಾಲ್ಕು ಜನ ರೈಟರ್ಸ್ ಅಂತ. ದಯವಿಟ್ಟು ಬನ್ನಿ ಸರ್, ನೀವೆಲ್ಲರೂ ಇದು ತಂಡ ಆಗಲಿಕ್ಕೆ ಕಾರಣ. ಆ, ಮತ್ತೆ ಈ ಸಿನಿಮಾದ ನಾಯಕ ನಟಿಯವರು ದಯವಿಟ್ಟು ಬನ್ನಿ. ಯಾಕೆ ಅಂತಂದರೆ ಯೂಶಲಿ ಲಂಗೋಟಿ ಅಂತನ್ನುವ ಒಂದು ಟೈಟಲ್ ಅಲ್ಲಿ ಇರುವಂಥ ಒಂದು ಸಿನಿಮಾಗೆ ನನಗೇನು ಕೆಲಸ ಇರುತ್ತೆ ಅಂತ ಅನ್ನುವಂಥದ್ದು ಬರುತ್ತೆ ಯೂಶಲಿ. ಆದರೂ ಕೂಡ ತಮ್ಮ ಪಾತ್ರದ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಆ, ತಮ್ಮನ್ನು ತಾವು ತಿಳ್ಕೊಂಡಿದ್ದಾರೆ, ಈ ಪಾತ್ರದ ಬಗ್ಗೆ ಅವರು ಅರ್ಥಕೊಂಡಿದ್ದಾರೆ. ಮತ್ತು ಹುಲಿ ಅವರ ಬಗ್ಗೆ ನಾನು ಮಾತಾಡಲೇಬೇಕು. ಇತ್ತೀಚಿನ ಆ, ಬನ್ನಿ ಆ, ಹುಲಿ, ಇತ್ತೀಚಿನ ದಿವಸಗಳಲ್ಲಿ ನಮ್ಮ ಆ, ಕಿರುತೆರೆ ಆಗಿರ್ಬೋದು, ಚಿತ್ರರಂಗ ಆಗಿರ್ಬೋದು, ನಾನೊಬ್ಬ ಕಲಾವಿದನಾಗಿ, ಹಾಸ್ಯ ಕಲಾವಿದನಾಗಿ ಹೇಳ್ತೀನಿ, ಆ, ಮಜಾ ಭಾರತ್ ಆಗಿರ್ಬೋದು, ಆ, ಗಿಚ್ಚಿ ಗಿಲಿ ಗಿಲಿ ಆಗಿರ್ಬೋದು, ಆ, ಒಂದಿಷ್ಟು ಈ ಥರದ ಈ ಹಾಸ್ಯಕ್ಕೆ ಆ, ಹಾಸ್ಯವನ್ನೇ ಅವಲಂಬಿತವಾದಂಥ ಒಂದಿಷ್ಟು ಸೀರಿಯಲ್ಸ್ ಆಗಿರ್ಬೋದು, ಇಲ್ಲ ಇದು ಬ- ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದೀನಿ. ಒಂದಿಷ್ಟು ಕಲಾವಿದರುಗಳು ಬರ್ತಾ ಇದ್ದಾರೆ ರೀ. ನಾನು ಎಲ್ಲಿದ್ರು ಗುರು ಇವರು.